ಏನಿವತ್ತು ನಾವು ಇಲ್ಲೇನು ಸಭೆ ಸೇರಿದ್ದೀವಿ, ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಒಂದು ಅಭಿನಂದನಾ ಸಭೆ ಇರ್ಬೋದು. ನಮ್ಮದೊಂದು ಟ್ರಸ್ಟು ಏನು ನಮ್ಮದು ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಮಾಡಿದ್ವಿ ಅಭಿಮಾನ್ ಸ್ಟುಡಿಯೋದಲ್ಲಿ, ಅದ್ರ ಬಗ್ಗೆ ಒಂದು ಒಂದು ಸಭೆ ಸೇರಿದ್ವಿ. ಮತ್ತು ಏನು ಒಂದು ಕಾನೂನು ಏನು ಕೆಲವು ವಿಷಯಗಳಾಯಿತು, ಮತ್ತು ಸ್ಟುಡಿಯೋ ಮಾಲೀಕರು ಏನು ನಿರ್ಧಾರಗಳು ತಗೊಂಡ್ರು, ನಮಗೇನೇನು ತೊಂದರೆ ಆಯಿತು, ಅದ್ರ ಬಗ್ಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀವಿ. ಮೊದಲಿಗೆ ಏನೋ ಡಾಕ್ಟರ್ ವಿಷ್ಣುವರ್ಧನ್ರವರ ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹತ್ತು ಗುಂಟೆ ಜಾಗದಲ್ಲಿ ಪೂಜೆ ಮಾಡೋಕ್ಕೆ ಹದಿನೆಂಟನೇ ತಾರೀಕು ಅವಕಾಶ ಮಾಡಿಕೊಡ್ತಾರೆ, ಬೆಳಗ್ಗೆ ಆರರಿಂದ ಸಾಯಂಕಾಲ ಆರುವರೆಗೂ. ಅದರಂತೆ ನಾವು ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ವಿ. ನಮ್ಮ ಟ್ರಸ್ಟ್ ವತಿಯಿಂದ ಹೂವಿನ ಅಲಂಕಾರ, ವಿಷ್ಣು ಅಪ್ಪಾಜಿ ಮಂದಿರಕ್ಕೆ ಹೂವಿನ ಅಲಂಕಾರ ನಾವು ಆಯೋಜನೆ ಮಾಡಿದ್ವಿ. ಹಾಗೆ ಅನ್ನದಾನ ರಕ್ತದಾನ ಶಿಬಿರಗಳನ್ನ ನಾವು ಆಯೋಜನೆ ಮಾಡಿದ್ವಿ. ಎಲ್ಲ ಏನು ಎಲ್ಲ ಕೆಲಸಗಳು ಸುಗಮವಾಗಿ ನಡೀತಾ ಇತ್ತು. ನಮಗೆ ಬೆಳಿಗ್ಗೆ ಸ್ಟುಡಿಯೋ ಬೆಳಗ್ಗೆ ನಾವು ಹದಿನೆಂಟನೇ ತಾರೀಕು ಹೋದಾಗ ಒಂದು ನಮಗೆ ಒಂದು ಸಾಕು ಕಾದಿತ್ತು. ಅಭಿಮಾನ್ ಸ್ಟುಡಿಯೋದವರು ಸಂಘಟನೆಯ ಪದಾಧಿಕಾರಿಗಳ ಮೇಲೆ ಒಂದು ಇಂಜೆಕ್ಷನ್ ಆರ್ಡರ್ ತಂದಿದ್ದರು. ನಮಗೆ ಪೊಲೀಸ್ ಅಧಿಕಾರಿಗಳನ್ನ ನಾನು ಕೇಳಿದೆ, ಇಂಜೆಕ್ಷನ್ ಆರ್ಡ್ರು ಬಂದಿದೆ, ತೋರಿಸ್ತೀವಿ ತೋರಿಸ್ತೀವಿ ಅಂದರು. ನಾವು ಗಲಾಟೆ ಮಾಡ್ಕೋಬಾರ್ದು ಅಂದ್ಬಿಟ್ಟು ನಾವು ನಾನು ಆ ಪ್ರತಿನೂ ಕೇಳಲಿಲ್ಲ, ಸುಮ್ಮನಾಗ್ಬಿಟ್ವಿ. ಆದರೂ ಸಹ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅನ್ನದಾನ ಹೂವಿನ ಅಲಂಕಾರ ಮಾಡಿ ನಾವು ಅಪ್ಪಾಜಿ ಪೂಜೆ ಮಾಡಲಿಲ್ಲ, ಅದೊಂದು ನೋವಿತ್ತು. ಆದರೂ ನಾನು ಒಳಗಡೆ ಹೋಗಿ ನಾನು ಪೂಜೆ ಮಾಡ್ಕೊಂಡು ಬಂದೆ. ಆ ಪೂಜೆ ದರ್ಶನ ಮಾಡೋದಕ್ಕಿಂತ ನಮಗೆ ಶಿಕ್ಷೆ ಎಷ್ಟಾರು ಕೊಡಲಿ, ಕಾನೂನಿನಲ್ಲಿ ನಾನು ಅನುಭವಿಸ್ತೀವಿ, ತೊಂದರೆ ಇಲ್ಲ. ಎಂಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಪದಾಧಿಕಾರಿಗಳ ಮೇಲೆ ಎಲ್ಲ ಒಂದು ನೋಟಿಸ್ ಕಳಿಸಿದ್ದಾರೆ, ತೊಂದರೆ ಇಲ್ಲ, ನಾವು ಹೋರಾಟ ಮಾಡ್ತೀವಿ. ಆ ಪುಣ್ಯಭೂಮಿ ದಕ್ಕಿಸ್ಕೊಳ್ಳೋವರೆಗೂ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ. ಮತ್ತು ಇವತ್ತೇನು ನಾವು ಟ್ರಸ್ಟಿಂದ ಕಾರ್ಯಕ್ರಮ ಮಾಡ್ಕೊಂಬಂದ್ವಿ, ಇವತ್ತು ಕಳೆದ ಏನು ಹದಿನಾಲ್ಕನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಇರ್ಬೋದು, ಮತ್ತು ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಇರ್ಬೋದು, ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಬಿ ವೈ ರಮೇಶ್ ನಮ್ಮ ಬಿಳೇಕಳ್ಳಿರವರು ಏನು ಹೂವಿನ ಅಲಂಕಾರ ಫುಲ್ಲು ಸಂಪೂರ್ಣ ಜವಾಬ್ದಾರಿ ಅವ್ರನ್ನ ಅವ್ರು ವಹಿಸ್ಕೊಂಡಿದ್ರು ಕಳೆದ ಎರಡು ವರ್ಷಗಳಿಂದ. ಹಾಗೆ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ ನಾರಾಯಣ್ ಸರ್ ಇರ್ಬೋದು, ಮತ್ತು ನಮ್ಮ ಟ್ರಸ್ಟ್ನ ಸಹ ಖಜಾಂಚಿ ಸ್ನೇಹ ಮೇಡಮ್ ಮತ್ತು ವಿಷ್ಣು ಸೇನಾ ಸಂಘಟನೆ ಮಹಿಳಾ ಅಧ್ಯಕ್ಷರು ಕಳೆದ ಎರಡು ವರ್ಷಗಳಿಂದ ಅನ್ನದಾನದ ವ್ಯವಸ್ಥೆ ಸಂಪೂರ್ಣ ಜವಾಬ್ದಾರಿಯನ್ನು ಅವರಿಬ್ಬರು ವಹಿಸ್ಕೊಂಡಿದ್ರು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ, ನಮ್ಮ ರಮೇಶ್ ಸರ್ಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಚಂದ್ರುಗೌಡರು ಅವರು ವಿಷ್ಣು ಅಪ್ಪಾಜಿ ಹೆಮ್ಮೆಯ ಅಭಿಮಾನಿ, ಅವರು ನಮಗೆ ಕೈಲಾದಷ್ಟು ಪ್ರೋತ್ಸಾಹ ಮಾಡಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಏನು ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು ಮಧುಸೂದನ್ ಗೌಡ್ರು ಇರ್ಬೋದು, ಚಂದ್ರಹಾಸ್ ಇರ್ಬೋದು, ಮೋಹನ್ ಶ್ರೀನಿವಾಸನ್ ಇರ್ಬೋದು, ಮಧುಸೂದನ್ ಜೆ ಇರ್ಬೋದು, ಮತ್ತು ಹಲವು ಜಿಲ್ಲಾಧ್ಯಕ್ಷರುಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಒಂದು ಆರ್ಥಿಕವಾಗಿ ಸಹಕಾರ ಕೊಡದೇ ಇದ್ದರೂ ನಮಗೆ ಬೆಂಬಲವಾಗಿ ನಿಂತ್ಕೊಂಡು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ವಿಷ್ಣು ಸೇನಾ ಸಂಘಟನೆ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ಮತ್ತು ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳಿಗೂ, ಹಾಗೆ ನಮ್ಮ ಕಾನೂನು ಸಲಹೆಗಾರರಾದ ಅರುಣ್ ಸರ್ ಬಂದಿದ್ದಾರೆ ಇವತ್ತು ಈ ಇವತ್ತಿನ ಸಭೆಗೆ. ಇವತ್ತು ಆ ಇಂಜೆಕ್ಷನ್ ಆರ್ಡರ್ ಇರ್ಬೋದು, ಮತ್ತು ಮುಂದೆ ಹೈಕೋರ್ಟ್ಗೆ ನಾವೇನು ಹೋಗಬೇಕು, ನಾವೇನು ದಾಖಲೆಗಳನ್ನ ಇದು ಮಾಡ್ಕೊಬೇಕು, ಅದ್ರ ಬಗ್ಗೆ ಅವರು ಸಂಪೂರ್ಣ ನಾವು ಅವ್ರ ಹತ್ರ ಮಾಹಿತಿ ತಿಳ್ಕೊಂಡು ನಾವು ಮುಂದುವರಿತೀವಿ. ಅದ್ರ ಬಗ್ಗೆ ಅವರು ಮಾತಾಡ್ತಾರೆ ಒಂದೆರಡು ನಿಮಿಷ. ಮತ್ತು ಇವತ್ತು ಏನು ಅಭಿಮಾನ ಸ್ಟುಡಿಯೋದವರು ಇವತ್ತು ಅಭಿಮಾನಿ ಸಂಘಟನೆಗಳ ಮೇಲೆ, ಅಭಿಮಾನಿಗಳ ಮೇಲೆ ಇವತ್ತು ದರ್ಪ ತೋರಿಸ್ತಾ ಇದ್ದಾರೆ. ನೋಡಿ, ಹದಿನೆಂಟನೇ ತಾರೀಕು ಬಾಗಿಲಾಕಿದ್ದು ಬಂದ್ ಮಾಡಿದ್ದಾರೆ. ಆ ಜನಗಳಿಗೂ ಅಲ್ಲಿ ಎಂಟ್ರಿ ಇಲ್ಲ ನೋಡೋದಕ್ಕೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿನ ಅಭಿಮಾನಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ, ಫುಲ್ ಬಂದಿ ಬಂದ್ ಮಾಡಿದ್ದಾರೆ. ನಾವು ಸಾಕಷ್ಟು ಅವರಿಗೆ ಮನವೊಲಿಸೋಕ್ಕೆ ಪ್ರಯತ್ನ ಪಟ್ವಿ. ಎರಡು ಬಾರಿ ಜಿಲ್ಲಾಧಿಕಾರಿಗಳು ಸಭೆ ಕರೆದ್ರು, ಎರಡು ಬಾರಿನೂ ಅವರು ಗೈರಾಜರಾದರು, ಗೊತ್ತಿಲ್ಲ ಕಾರಣ. ಮತ್ತು ಒಂದು ಆಪ್ಷನ್ನು ಕೊಟ್ಟಿದ್ವಿ ಅವರಿಗೆ. ಏಳು ವರ್ಷಗಳಿಂದ ನಾವು ವಿಷ್ಣು ಸೇನಾ ಸಂಘಟನೆ ಟ್ರಸ್ಟ್ ವತಿಯಿಂದ ನಮಗೆ ಹತ್ತು ಕುಂಟೆ ಬರ್ಕೊಟ್ಟಿದ್ದಾರೆ, ನಮಗೆ ಪರಿಹಾರ ಮಾಡಿಕೊಡಿ ಪರಿಹಾರ ಮಾಡಿಕೊಡಿ ಅಂದ್ಬಿಟ್ಟು ಎಲ್ಲ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ವಿ. ವಿಷ್ಣುವರ್ಧನ ಪ್ರತಿಷ್ಠಾನ, ವಾರ್ತಾ ಪ್ರಸಾರ ಇಲಾಖೆಗೆ ಯಾರೂ ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ. ಜಿಲ್ಲಾಧಿಕಾರಿಗಳು ಮಾತ್ರ ಕಾರ್ಯಕ್ರಮಕ್ಕೆ ಮಾತ್ರ ಅನುಮತಿ ಕೊಡ್ತಾಯಿದ್ರು. ಆದರೂ ನಾವು ನಮ್ಮ ಟ್ರಸ್ಟ್ ಪದಾಧಿಕಾರಿಗಳು, ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಅವರೆಲ್ಲ ಒಳಗೊಂಡಂತೆ ನಾವು ಒಂದು ಮಾತುಕತೆ ಆಡಿ ಹತ್ತು ಕುಂಟೆ ಅವರು ದಾನವಾಗಿ ಕೊಡೋದು ಬೇಡ, ಮತ್ತು ಜಿಲ್ಲಾಧಿಕಾರಿಗಳನ್ನು ಸಲಹೆ ಕೊಟ್ಟರು. ಅವರು ಹತ್ತು ಕುಂಟೆಗೆ ನಾವು ಅಭಿಮಾನಿಗಳು, ಅಭಿಮಾನಿ ಸಂಘಟನೆಗಳು ವೆಚ್ಚ ಭರಿಸ್ತೀವಿ ಅಂದ್ಬಿಟ್ಟು ನಾವು ರಿಕ್ವೆಸ್ಟ್ ಕೊಟ್ವಿ. ಆ ರಿಕ್ವೆಸ್ಟ್ಗೆ ಎಲ್ಲ ಇಲಾಖೆಗೆ ಕೊಟ್ಟು ಆ ರಿಕ್ವೆಸ್ಟ್ ಅಂತ ತಿರ್ಗಾ ಒಂದು ಜಿಲ್ಲಾಧಿಕಾರಿಗಳು ಸಭೆ ಕರೆದು ಅದಕ್ಕೂ ಬಂದಿಲ್ಲ. ಕಾರಣ ಗೊತ್ತಿಲ್ಲ. ಅಭಿಮಾನಿ ಸ್ಟುಡಿಯೋ ಮಾಲೀಕರ ದುರಾಲೋಚನೆನೋ ಇಲ್ಲ ಮುಂದಾಲೋಚನೆನೋ ಇಲ್ಲ ಷಡ್ಯಂತ್ರನೋ ಇಲ್ಲ ಆ ಜಾಗದಲ್ಲಿ ಏನಾದರೂ ಅವರು ಒಂದು ಮಾಡುವ ಉದ್ದೇಶ ಇಟ್ಕೊಂಡಿದ್ದಾರೋ ನಮ್ಗೆ ಯಾವುದೂ ಮಾಹಿತಿ ಗೊತ್ತಿಲ್ಲ. ಇವತ್ತು ಅವರು ಕಠೋರವಾಗಿ ನಡ್ಕೊಂಡಿದ್ದಾರೆ. ಬಾಲಣ್ಣವರು ಮೇರು ನಟರು, ಇವತ್ತು ಅವರಿಲ್ಲ, ಅವ್ರ ಮಕ್ಕಳು ಇಲ್ಲ. ಅವರಿದ್ದಾಗ, ಅವ್ರ ಮಕ್ಕಳಿದ್ದಾಗ ನಮ್ಮ ವಿಷ್ಣು ಅಪ್ಪಾಜಿ ದರ್ಶನಕ್ಕೆ ಮತ್ತು ಪೂಜಾ ಕಾರ್ಯಕ್ರಮಕ್ಕೆ ಯಾವ ತೊಂದರೆ ಇಲ್ಲ. ಇವತ್ತು ಮೊಮ್ಮಗ ಜವಾಬ್ದಾರಿ ತಗೊಂಡಿದ್ದಾರೆ ಯುವಕ. ಹ್ಞೂ ಅದೇನೋ ಹೇಳ್ತಾರಲ್ಲ ಗಾದೆ, ನಂಗೆ ಗಾದೆ ಬರೋದಿಲ್ಲ. ಇವತ್ತು ಚಿಕ್ಕ ಹುಡುಗ ಇವತ್ತು ಜವಾಬ್ದಾರಿ ತಗೊಂಡು ಇವತ್ತು ಬಂದ್ ಮಾಡಿದ್ದಾರೆ. ನಮಗೆ ಪೂಜೆಗೂ ಅವಕಾಶ ತೊಂದರೆ ಕೊಟ್ಕೊಂಡು ಅಭಿಮಾನಿಗಳ ದರ್ಶನ ಡೈಲಿ ಪಾಪ ಹೋಗ್ತಾಯಿದ್ರು ದರ್ಶನ ಮಾಡೋಕ್ಕೆ. ಎಲ್ಲ ಕಾಂಪೌಂಡ್ನಿಂದ ಫೋಟೋಗಳು ತಗೊಳ್ಳೋದು ಮತ್ತು ವೀಡಿಯೋ ಮಾಡ್ಕೊಳ್ಳೋದು ಎಷ್ಟು ನೋವಾಗ್ತಾಯಿದೆ ಮನಸ್ಸಿಗೆ ಅಂದರೆ, ನಾವು ಅವ್ರೇನು ಫ್ರೀಯಾಗಿ ಕೇಳ್ತಾ ಇಲ್ಲ.
ನಾವು ಅಮ್ಮ ನಾವು ಹಣ ಕೊಡ್ತೀವಿ, ನಮ್ಗೆ ಅದು ಜಾಗ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ತಿಳ್ಕೊಂಡಿರ್ಬೋದು, ನೀವು ಅದನ್ನೇನೋ ಮಾಡ್ಬೋದು ಏನೋ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಅದು ಸಾಧ್ಯವಿಲ್ಲ. ಕಾರ್ತಿಕ್ರವರೇ, ನಿಮ್ಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸಂಧಾನಕ್ಕೆ ಬನ್ನಿ. ಇನ್ನೂ ಒಂದು ಸರಿ ನಾನು ಚೀಫ್ ಸೆಕ್ರೆಟರಿ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಭೇಟಿ ಮಾಡಿ ಒಂದು ಸಭೆ ಕರೀತೀವಿ. ದಯವಿಟ್ಟು ನೀವು ಯಾವುದೇ ಷಡ್ಯಂತ್ರಕ್ಕೆ, ಕುತಂತ್ರಿ ರಾಜಕಾರಣಿಗಳ ಒಂದು ಬೆಂಬಲದಿಂದ ಮತ್ತು ಯಾವುದೇ ಒಂದು ಉದ್ಯಮಿಗಳ ಬೆಂಬಲದಿಂದ ನೀವು ನೀವು ಕೆಟ್ಟ ಆಲೋಚನೆ ಮಾಡೋದೇ ಆಗಲಿ, ತೀರ್ಮಾನ ತಗೊಳ್ಳೋದೇ ಆಗಲಿ ದಯವಿಟ್ಟು ಮಾಡಬೇಡಿ. ಲಕ್ಷಾಂತರ ಅಭಿಮಾನಿಗಳ ಆರಾಧ್ಯ ದೈವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಭಾವನಾತ್ಮಕ ಸಂಬಂಧ ಇರೋದ್ರಿಂದ ನೀವು ಇದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕಾಗತ್ತೆ. ನೀವು ನಿರ್ಧಾರ ತಗೊಳ್ಬೇಕಾದ್ರೆ ನೂರೆಂಟು ಸಾರಿ ಯೋಚನೆ ಮಾಡಿ. ನಮ್ಮ ಅಭಿಮಾನಿ ಸಂಘಟನೆಗಳ ಮೇಲೆ ನಿಮ್ಗೆ ಕೋಪ ಇದ್ದರೆ ನಮ್ಮ ಮೇಲೆ ದಾವೆ ಹೂಡಿದ್ದೀರಾ, ನಾವು ಎದುರಿಸ್ತೀವಿ. ಅಭಿಮಾನಿಗಳು ಏನು ಮಾಡಿದರು, ಜನತೆ ಏನು ಮಾಡಿದರು, ವಿಷ್ಣು ಅಪ್ಪಾಜಿ ಏನು ಮಾಡಿದರು, ಅವ್ರೇನು ಅನ್ಯಾಯ ಮಾಡಿದರು ವಿಷ್ಣು ಅಪ್ಪಾಜಿ, ಅವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ ನೀವು? ಒಂದು ಭಾವಚಿತ್ರ ಹಾಕಕ್ಕೆ ಬಿಟ್ಟಿಲ್ಲ ಪೂಜೆ ಮಾಡ್ಕೊಳ್ಳೋಕ್ಕೆ. ಎಷ್ಟು ನೀವು ನಡ್ಕೊಂಡ್ರೆ ಇರಲಿ, ನಾವು ಎಲ್ಲನೂ ನಾವು ಸಹಿಸ್ಕೊಂಡು ಬರ್ತಾ ಇದ್ದೀವಿ. ನಿಮಗೆ ಇನ್ನೂ ಒಂದು ಸಾರಿ ನಾವು ಅಭಿಮಾನಿಗಳಿಂದ, ಅಭಿಮಾನಿ ಸಂಘಟನೆಗಳಿಂದ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ಸಂಧಾನಕ್ಕೆ ಬನ್ನಿ. ಅದೇನು ಪರಿಹಾರ ಬೇಕು ಹತ್ತು ಕುಂಟೆ ಜಾಗದ ನಾವು ಪರಿಹಾರ ಕೊಡ್ತೀವಿ. ಸರ್ಕಾರ ನಮಗೆ ಸರ್ಕಾರನೇ ಹೇಳಿದೆ, ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ವಾರ್ತಾ ಪ್ರಸಾರ ಇಲಾಖೆ ಹೇಳಿದ್ದಾರೆ, ವಿಷ್ಣುವರ್ಧನ ಪ್ರತಿಷ್ಠಾನ ಹೇಳಿದ್ದಾರೆ, ನೀವು ಅವ್ರು ಕರ್ಕೊಂಬನ್ನಿ, ಅವ್ರು ಕೊಡ್ತೀವಿ ಹತ್ತು ಕುಂಟೆ, ನೀವು ವೆಚ್ಚ ಭರಿಸ್ತೀವಿ, ನೀವು ಅವ್ರು ಕೊಡ್ತೀವಿ ಅಂದರೆ ನಾವು ಸರ್ಕಾರ ಮಟ್ಟದಲ್ಲಿ ನಮ್ಗೆ ಅದೇನು ಪರಿಹಾರ ಮಾಡಿಕೊಡ್ಬೇಕು ಅದನ್ನು ನಾವು ಆ ಜಾಗಕ್ಕೆ ಪರಿಹಾರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಇನ್ನೇನು ಬೇಕು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ? ಬೇಡ ಬೇಡ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಮುಂದಿನ ಇನ್ನು ಕೆಲವೇ ದಿನಗಳಲ್ಲಿ ಒಂದು ಸಭೆಗೆ ನಾವು ವ್ಯವಸ್ಥೆ ಮಾಡ್ತೀವಿ, ಬನ್ನಿ ಅಂತ ಕೇಳ್ಕೊತೀನಿ. ನಮಸ್ತೆ. ಹಾಗೆ ಇವತ್ತೇನು ನಮ್ಮ ಇವತ್ತು ನಮ್ಮ ವಿ ಎಸ್ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ನ ಗೌರವಾಧ್ಯಕ್ಷ ಬಿ ವಿ ರಮೇಶ್ ಇವತ್ತು ಹುಟ್ಟುಹಬ್ಬ ಇತ್ತು. ಆ ಹುಟ್ಟುಹಬ್ಬನ ನಾವು ಆಚರಣೆ ಮಾಡಿದ್ವಿ ಸಂತೋಷದಿಂದ ಪದಾಧಿಕಾರಿಗಳು. ಹಾಗೆ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ಒಂದಿಬ್ಬರು ಪದಕ ಪದಾಧಿಕಾರಿಗಳು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಮತ್ತು ಇನ್ನೇನಾದರೂ.